ಮಿತ್ರರೇ, ಲೈವ್ನ ಎರಡನೇ ಪಾರ್ಟ್ನಲ್ಲಿ ನಾವಿದ್ದೀವಿ. ನಾವು ಈ ಕಾವೇರಿಯ ಬ್ರಿಡ್ಜ್ ನಿಮ್ಗೆ ಕಾಣ್ತಾ ಇರ್ಬೋದು. ಆ ಬ್ರಿಡ್ಜಿನ ಕೆಳಭಾಗದಲ್ಲಿ ನಾವಿದ್ದೀವಿ. ಕಾವೇರಿಯ ನದಿ ಅತ್ಯಂತ ವೇಗವಾಗಿ ಹರಿತಾ ಇದೆ. ಆದರೆ ನದಿ ತುಂಬ ಕಲುಷಿತವಾಗಿದೆ. ಕಲುಷಿತವಾಗಿರುವಂಥ ಈ ಕಾವೇರಿ ನದಿಯ ಜಾಗದಲ್ಲಿ ನಮ್ಮ ಹುಡುಗರು ಕೆಲಸ ಮಾಡ್ತಾ ಇರುವಂಥ ರೀತಿ, Yuva Brigade ಕನ್ನಡಿಗರು ಮತ್ತು ತಮಿಳಿಗರನ್ನ ಸೇರಿಸ್ಕೊಂಡು ಕೆಲಸ ಮಾಡ್ತಾ ಇರುವಂಥ ರೀತಿಯನ್ನು ನೋಡಿದರೆ ಎಂಥವೂ ಗಾಬರಿ ಆಗುವಂಥ ವಾತಾವರಣ. ಎಷ್ಟು ಕೊಳಕು ಹರಡ್ಕೊಂಡ್ಬಿಟ್ಟಿದೆ ಅಂತಂದರೆ ಈ ಕೊಳಕು ನದಿಯೊಳಗೆ ಸೇರ್ಕೊಂಡಿದೆ. ಇದರಲ್ಲಿ ಹಳೆ ಬಟ್ಟೆ ಇದೆ, ಇದರಲ್ಲಿ ಮಡಕೆಗಳಿವೆ, ವಾಮಾಚಾರ ಮಾಡಿದ ಎಲ್ಲ ವಸ್ತುಗಳನ್ನು ತಂದು ಇಲ್ಲಿ ಸುರಿದಿದ್ದಾರೆ. ಯಾರಾದರೂ ತೀರ್ಕೊಂಡಾಗ ಅವರ ಅಸ್ಥಿ ಸುರಿಲಿಕ್ಕೆ ಕಾವೇರಿಗೆ ಸುರಿಬೇಕು ಅನ್ನೋ ಕಾರಣಕ್ಕೆ ಮೇಲಿನಿಂದ ಬಂದು ಇದೇ ಬ್ರಿಡ್ಜಿನ ಮೇಲಿಂದ ಆ ಕಾವೇರಿಯಲ್ಲಿ ಆ ನೀರನ್ನು ಸುರಿದು ಹೋಗ್ತಾರೆ. ಈ ಥರದ ಎಲ್ಲ ಪರಿಸ್ಥಿತಿಯು ಇಲ್ಲಿ ಇದೆ. ಅಂಥ ಪರಿಸ್ಥಿತಿಯಲ್ಲಿ ನಮ್ಮ ಹುಡುಗರು ಇವತ್ತು ಕೆಲಸ ಮಾಡ್ತಾ ಇರೋದು ಭಾಳ ವಿಚಿತ್ರವಾಗಿದೆ. ಇದು ಕಾವೇರಿಯ ಈ ಮೇಲ್ಭಾಗದಲ್ಲಿ ಕಾಣ್ತಾ ಇರುವಂಥ ಈ ಬ್ರಿಡ್ಜ್ ಏನಿದೆ, ಈ ಬ್ರಿಡ್ಜಿನಿಂದ ಈ ಕೊಳಕನ್ನೆಲ್ಲ ಎಸೆದು ಹೋಗ್ತಾರೆ. ಅದನ್ನು ಎಸೆದು ಇಲ್ಲಿ ಅದನ್ನು ಗಲೀಜನ್ನು ತುಂಬುವಂತಾಗ್ಬಿಡತ್ತೆ. ಪರಿಸ್ಥಿತಿ ತುಂಬ ವಿಕಟವಾಗಿದೆ. ಸೊ ಈ ಥರದ ಸ್ಥಿತಿಯನ್ನು ಬಹುಶಃ ನೀವು ಗಮನಿಸ್ತಾ ಇರ್ಬೋದು. ನಮ್ಮ ಕಾರ್ಯಕರ್ತರು ಇವತ್ತು ಎಲ್ಲ ದಿಕ್ಕಲ್ಲೂ ನಿಂತು ಈ ಕೆಲಸವನ್ನು ಮಾಡ್ತಾ ಇದ್ದಾರೆ. ತೀರಾ ದೂರದವರೆಗೂ, ಅಲ್ಲಿವರೆಗೂ ನಾವು ಹೋಗಿದ್ದೀವಿ. ಈಗಾಗಲೇ ಈ ಭಾಗದ ಈ ಬ್ರಿಡ್ಜಿನ ಆ ಬದಿಯ ಕ್ಲೀನಿಂಗನ್ನು ಸಾಧ್ಯವಾದಷ್ಟು ಮುಗಿಸ್ಕೊಂಡು ನಾವು ಈ ದಿಕ್ಕಲ್ಲಿ ಬಂದಿದ್ದೀವಿ. ಪ್ರಧಾನಿ ಮೋದಿಯವರ ನಮಾಮಿ ಗಂಗೆ ಇನಿಷಿಯೇಟಿವ್ ಥರ ಇದು ಬಹುಶಃ ನಮಾಮಿ ಕಾವೇರಿ ಇನಿಷಿಯೇಟಿವ್ ಒಂದಿನ ಆಗಬೇಕು ಅಂತ ನಮ್ಗನ್ಸುತ್ತೆ. ನಾವು ಇಲ್ಲಿ ಸೇರ್ಕೊಂಡಿರೋ ದೃಷ್ಟಿಯಿಂದ ಈ ಮೇಲೆ ಬ್ರಿಡ್ಜಿನ ಮೇಲೆ ಒಂದಷ್ಟು ಈ ಜನ ಕೊಳಕನ್ನು ಹಾಕದೇ ಇರೋ ಥರ ಮಾಡುವಂಥ ಒಂದು ಪ್ರಯತ್ನವನ್ನು ಆಲೋಚನೆ ಮಾಡ್ತಾ ಇದ್ದೀವಿ. ನಾನು ಎಲ್ಲ ಕಾರ್ಯಕರ್ತರಲ್ಲೂ ಮತ್ತು ಎಲ್ಲ ಜನರಲ್ಲೂ ಪ್ರೀತಿಯಿಂದ ವಿನಂತಿಸ್ಕೊಳ್ತೀನಿ, ಫಾರ್ ಗಾಡ್ ಸೇಕ್ ಮತ್ತೆ ಇಲ್ಲಿ ಗಲೀಜನ್ನು ಹಾಕಬೇಡಿ. ಇವತ್ತಿನವರೆಗೂ ಆಗಿದ್ದಾಯಿತು, ಇನ್ನು ಮುಂದೆ ಈ ಥರದ ಗಲೀಜನ್ನು ಹಾಕದೇ ಇರುವಂಥ ಪರಿಸ್ಥಿತಿಯನ್ನು ನಾವುಗಳೆಲ್ಲ ತಂದ್ಕೊಳ್ಬೇಕು. ಈ ಬ್ರಿಡ್ಜು ಭಾಳ ಹೋಗ್ತಾ ಇರುವಂಥ ಪ್ರತಿಯೊಬ್ಬರು ಈ ಬ್ರಿಡ್ಜಿನಿಂದ ಆ ಕೊಳಕನ್ನು ಎಸ್ತಾ ಎಸ್ತಾ ಹೋಗ್ತಾರೆ. ಇದು ನಾವೀಗ ಕಾವೇರಿ ಅಥವಾ ಕೊಡಗಿಗೆ ಹೋಗುವಂಥ ಮಾರ್ಗದಲ್ಲಿ ಮೈಸೂರು ಮತ್ತು ಕೊಡಗಿನ ಈ ಬಾರ್ಡರ್ನಲ್ಲಿ ಏನು ಕಾವೇರಿ ಇದೆ ಅಲ್ಲಿ ಈ ಕ್ಲೀನಿಂಗ್ ಕೆಲಸ ಮಾಡ್ತಾ ಇದ್ದೀವಿ. ಬಹುಶಃ ನಮ್ಮೆಲ್ಲರ ದೊಡ್ಡ ಜವಾಬ್ದಾರಿ ಇದನ್ನು ಕ್ಲೀನ್ ಮಾಡುವಂಥ ದೃಷ್ಟಿಯಿಂದ ಇದೆ. ನಾವೆಲ್ಲರೂ ಸೇರಿಕೊಂಡು ಕಾವೇರಿಯನ್ನು ಉಳಿಸ್ಕೊಳ್ಳುವಂಥ ಈ ಪ್ರಯತ್ನಕ್ಕೆ ಕೈ ಜೋಡಿಸೋಣ. ಇವತ್ತು ನಾವು ಇದನ್ನು ತಾತ್ಕಾಲಿಕವಾಗಿ ಬಹುಶಃ ನನಗನ್ಸುತ್ತೆ ಸಾಂಕೇತಿಕವಾಗಿರೋದ್ರಿಂದ ಇಲ್ಲಿಗೆ ಇವತ್ತು ಮುಗಿಸ್ತೀವಿ. ಇದಾದ ನಂತರ ತಿಂಡಿ ತಿಂದುಕೊಂಡು ನಾವು ಗಿಡ ನೆಡುವಂಥ ಈ ಕೆಲಸಕ್ಕೆ ಹೋಗೋರಿದ್ದೀವಿ. ಈಗ ಕಾರ್ಯಕರ್ತರಿಗೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ತಿಳಿಸಬೇಕು ಅಂತ ನಾನಂತೂ ಅಂದ್ಕೊಳ್ತೀನಿ. ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನು ಈ ಹೊತ್ತಿನಲ್ಲಿ ತಿಳಿಸಬೇಕು. ನೀವು ನೋಡ್ತಾ ಇದ್ದೀರಿ, ಚಾಪೆ ಬಂದಿದೆ, ಹಾಸಿಗೆ ಬಂದಿದೆ, ದಿಂಬು ಬಂದಿದೆ, ಮಡಕೆಗಳು ಬಂದಿವೆ, ಅಸ್ಥಿಗಳು ಬಂದಿವೆ, ತೆಂಗಿನಕಾಯಿಗಳಂತೂ ಲೆಕ್ಕವಿಲ್ಲದಷ್ಟು ಬಂದಿವೆ. ಇವೆಲ್ಲವನ್ನು ನೋಡ್ತಾ ಇದ್ದರೆ ಹೊಟ್ಟೆ ಉರಿಯುತ್ತೆ. ಎಷ್ಟು ಗಲೀಜು ಮಾಡಿದ್ದೀವಿ. ಇದೇ ನೀರನ್ನು ಇಲ್ಲಿ, ಈ ನೀರನ್ನು ಈ ಜಾಗದಲ್ಲಿ ಇದು ಕೊಳೆಯುತ್ತೆ. ಕೊಳೆತಿರುವಂಥ ಈ ನೀರು ಮತ್ತೆ ಮುಂದಕ್ಕೆ ಹರಿತಾ ಹರಿತಾ ಅದನ್ನೇ ಮೈಸೂರಿನಲ್ಲಿ, ಮಂಡ್ಯದಲ್ಲಿ ಎಲ್ಲ ದಿಕ್ಕಲ್ಲೂ ನಾವು ಕುಡಿಯುವಂಥ ಪರಿಸ್ಥಿತಿ ಇದೆಯಲ್ಲ, ಇದೇ ತುಂಬ ದುರ್ದೈವದ ಸಂಗತಿ. ಮಿತ್ರರೇ, ಕೆಲಸ ಮಾಡ್ತಿರುವಂಥ ಈ ಕಾರ್ಯಕರ್ತರಿಗೆ ಎಷ್ಟು ಅಭಿನಂದನೆಗಳನ್ನು ಹೇಳಿದರೂ ಸಾಕಾಗೋದಿಲ್ಲ. ಎಲ್ಲರೂ ಒಂದು ಹಾರ್ಡ್ ವರ್ಕ್ನಲ್ಲಿ ನಿರತವಾಗಿದ್ದಾರೆ. ಮಿತ್ರರೇ, ಮತ್ತೆ ನಾವು ಗಿಡ ನೆಡುವಾಗ ಮೈತ್ರಿ ಯೋಜನೆಯೊಂದಿಗೆ ನಿಮಗೆ ಮತ್ತೆ ಲೈವ್ ಬರ್ತೀವಿ. ಅಲ್ಲಿವರೆಗೂ ಸಿಗೋಣ. ವಂದೇ ಮಾತರಂ.